Bengaluru underworld side reel. ಈ ಕಾರ್ಯಕ್ರಮದ ಪ್ರಾಯೋಜಕರು ಡಿಜಿಟಲ್ ಚಿಟ್ಟೆ, your promotional partner. Sir, what are the reforms required for policing at present ಅಂತ ಅಂದರೆ, ಪೊಲೀಸಿಂಗ್ ಸಿಸ್ಟಮಲ್ಲಿ ಈಗ ನೀವು ಒಬ್ಬ ರಿಟೈರ್ಡ್ ಪೊಲೀಸ್ ಆಫೀಸರ್ ಆಗಿರೋದ್ರಿಂದ ನಿಮ್ಗೆ ಆ ಸಿಸ್ಟಮಲ್ಲಿ ಏನು ಬದಲಾವಣೆ ಆಗಬೇಕು, ಪೊಲೀಸ್ ಕಡೆಯಿಂದ ಏನು ಬದಲಾವಣೆ ಆಗಬೇಕಾಗಿದೆ ಅನ್ನೋದು?
ಇಲ್ಲ, ಪೊಲೀಸಲ್ಲಿ ಅವ್ರು ಕೇಳೋ ಪ್ರಶ್ನೆ ಭಾಳ ಒಳ್ಳೆಯದೇ ಮಾತ್ರ. ತುಂಬ ಬದಲಾವಣೆ ಆಗೋದಿದೆ ಪೊಲೀಸಲ್ಲಿ. ನಾವು ಭಾಳ ಹಿಂದಿನ ಕಾಲದ ಇನ್ನು ಬ್ರಿಟಿಷರ್ಸ್ ಪೊಲೀಸಿಂಗೇ ಮಾಡ್ತಾಯಿದ್ದೀವಿ ಖಂಡಿತವಾಗ್ಲೂ. ಈಗ ನಾನೇನು ತೊಂಬತ್ತನೇ ಇಸ್ವಿಗೆ ಸೇರಿ ಪೊಲೀಸ್ ಸ್ಟೇಷನ್ಗೆ ಸೇರಿದ್ನೋ, ರಿಟೈರ್ಡ್ ಆದಾಗಲೂ ಸೇಮ್ ಪೊಲೀಸಿಂಗ್ ಇತ್ತು. ಅದರಲ್ಲಿ we learn some technical policing ಕಲ್ತ್ಕೊಂಡ್ವಿ ನಾವು. Because of ಭಾಳ ಬೇಗ ಆರೋಪಿಗಳನ್ನ ತಪ್ಪಿಸ್ಕೊಳ್ಳದೆ ಅವ್ರನ್ನ ಹಿಡಿದು ಒಳಕ್ಕೆ ಹಾಕ್ಕೊಳ್ಳೋದಕ್ಕೆ ನಾವು ಒಂದು ಸ್ವಲ್ಪ ಟೆಕ್ನಿಕಲಿ ನಾವು ಕಲಿಬೇಕದ. ಅದು ನಾವು ಟ್ರೈನಿಂಗ್ನಲ್ಲೇ ಈ ಥರ ಟೆಕ್ನಿಕಲ್ ಪೊಲೀಸಿಂಗ್ನ ಕಲಿಸ್ಬೇಕು. ಅವನು ಸಿ ಡಿ ಆರ್ ಅಲ್ಲೇ ಅನಲೈಸ್ ಮಾಡಬೇಕು, tower details ಅವನು ಅಲ್ಲೇ ಮಾಡಬೇಕು, mobile tracking ಅಲ್ಲೇ ಮಾಡಬೇಕು, ಫಿಂಗರ್ ಪ್ರಿಂಟು ಸಿಕ್ಕಿದ್ರೆ ಅಲ್ಲೇ ಪತ್ತೆ ಮಾಡಬೇಕು, ಅಲ್ಲೇ ಟ್ರೈನಿಂಗ್ ಕಾಲೇಜಲ್ಲೇ ಮಾಡಬೇಕು.
Okay okay
ಅವನು ಅವನೇ ಅವನೇ ಫಿಂಗರ್ ಪ್ರಿಂಟು ಲಿಫ್ಟ್ ಮಾಡಬೇಕು, ಅವನೇ ಫಿಂಗರ್ ಪ್ರಿಂಟು ಬೀರುಗೆ ಕಾಂಟ್ಯಾಕ್ಟ್ ಅವನೇ ಮಾಡಬೇಕು, ಸರ್ಚ್ ಮಾಡಬೇಕು, ಅಲ್ಲೇ ರಿಸಲ್ಟ್ ತಗೋಬೇಕು. ಈ ಹಿಮ್ಸೆಲ್ಫ್ do ಅವನೇ ಮಾಡಬೇಕು. ಆಮೇಲೆ ಪ್ರೊಫೈಲ್ ಮಾಡ್ತಕ್ಕಂಥದ್ದು ಅಂತಂದರೆ ಅವನು ಏನು ಪ್ಯಾಕಿಂಗು, ಏನು ಬ್ಲಡ್ ಸ್ಯಾಂಪಲ್ಗಳು ಡ್ರಾ ಮಾಡಿ ಅವ್ನು ಪ್ಯಾಕಿಂಗ್ ಮಾಡುವಂಥದ್ದು ಅಲ್ಲಿ ಟ್ರೈನಿಂಗಲ್ಲೇ ಇರಬೇಕು. ನಮ್ಮ ಟ್ರೈನಿಂಗಲ್ಲಿ ಏನು ಆ ಥರದ್ದು ಇರೋದಿಲ್ಲ. ಬ್ಲಡ್ ಸ್ಯಾಂಪಲ್ ಕಲೆಕ್ಟ್ ಮಾಡೋದು ಹೇಗೆ, ಬ್ಲಡ್ ಸ್ಯಾ ಹೇಗೆ ಬ್ಲಡ್ ಇರೋದನ್ನ ಪ್ರೊಟೆಕ್ಟ್ ಮಾಡೋದು ಹೇಗೆ, ಯಾವ್ದ್ರಲ್ಲಿ ಪ್ರಿಸರ್ವ್ ಮಾಡಬೇಕು, ಕಂಟೈನರ್ಗಳು ಏನೇನು ಬೇಕು, ನಮ್ಗೆ ಪ್ರಾಕ್ಟಿಕಲ್ ನಾಲೆಡ್ಜ್ ಬೇಕಲ್ಲ.
correct
ನೀವು ಹೋಗಿ ಸ್ಟೇಷನ್ಗೆ ಹೋಗಿ ಪ್ರಾಕ್ಟಿಕಲ್ ನಾಲೆಡ್ಜ್ ಕೊಡ್ತಾರೆ, it's not ನಮ್ಗೆ ಅಲ್ಲೇ ಬೇಕಾಗಿರೋದು. ಅಲ್ಲಿ ಭಾಳ ಬೇಗ ಕಲ್ತ್ಕೋತೀವಿ ನಾವು, ಫ್ರೀ ಇರ್ತೀವಿ ಆ ಜಾಗದಲ್ಲಿ.
correct correct
ಏನೇನೆಲ್ಲ ನೀವು ಫೇಸ್ ಮಾಡ್ತೀರಿ ನೀವು ಪೊಲೀಸ್ ಸ್ಟೇಷನ್ಗೆ ಹೋದಾಗ ಅಂದ್ಬಿಟ್ಟು ಅಂತ ನಾವೊಂದು ಲಿಮಿಟೇಷನ್ ಒಂದು ಲಿಮಿಟೇಷನ್ ಇದೆ ಪೊಲೀಸ್ನವರಲ್ಲಿ, ಇಂತಿಂಥ ಕೆಲಸ ಅದ್ರ ಬಿಟ್ಟು ಬೇರೆ ಕೆಲಸನೇ ಬರಲ್ಲ ಪೊಲೀಸರಿಗೆ. ಒಂದು ಐದಾರು ಏಳು ಎಂಟು ಸೆಕ್ಷನ್ ಒಳಗಡೆನೇ ಗೇಮ್ ಆಡಿ ಆಟ ಮುಗಿಸ್ಬಿಟ್ಟು ಈಚೆ ಬಂದ್ಬಿಡ್ತೀವಿ. ಇನ್ಯಾವುದು ಸೆಕ್ಷನ್ ಆಫ್ ಲಾಗಳೇ ಬರಲ್ಲ ಪೊಲೀಸ್ಗೆ, ಏನೂ ಬರೋದಿಲ್ಲ. ಈಗ ಹರ್ಟು ತ್ರೀ ಟ್ವೆಂಟಿ ಫೋರು ದೊಡ್ಡದಾದರೆ, ಮರ್ಡ್ರ್ ಆದರೆ ತ್ರೀ not seven, ಒಂಚೂರು ಏನಾರು ಆಯಿತು ಅವ್ನು ಗಾಂಚಲಿ ನನ್ನ ಮಗನ ಜೈಲಲ್ಲಿ ಇರಿಸ್ಬೇಕು ಒಂದು ತ್ರೀ not seven, ಸತ್ತೋದ್ರೆ murder. Cheating four nineteen four twenty four sixty eight four sixty seven cheating ಮಾಡಿ ಡಾಕ್ಯುಮೆಂಟ್ ಡೂಪ್ಲಿಕೇಟ್ ಮಾಡ್ದೆ ಅಂದರೆ ಆ ಒಂದು ಸೆಕ್ಷನ್ಗಳು, ಫ್ರಾಡು ಅದೆಲ್ಲ ಫೋರ್ ಟ್ವೆಂಟಿ ಇಷ್ಟರಲ್ಲೇ ಬ ಒಳಗಡೆನೇ ಬರ್ತವೆ. ಅದು ಬಿಟ್ಟರೆ ಬೇರೆ ಇನ್ನೇನಿದೆ ಹೇಳಿ ಸೆಕ್ಷನ್ಗಳ ಆಫ್ ಲಾಗಳು? ಗಂಧ, ಅದಕ್ಕೊಂದು ಸ್ಯಾಂಡ್ಲ್ವುಡ್ಡು ನಮ್ಮ ಫಾರೆಸ್ಟ್ ಆ್ಯಕ್ಟಲ್ಲಿ ಒಂದು ಕೇಸ್ ಹಾಕ್ತೀವಿ ಅದಕ್ಕೆ.
rape.
ಹಾಂ, ರೇಪ್ ತ್ರೀ ಸೆವೆಂಟಿ ಸಿಕ್ಸ್ ಬರುತ್ತದು. ಈಗೆಲ್ಲ ಬೇರೆ ಚೇಂಜ್ ಆಗಿದೆ, ಪುಸ್ತಕ ಎಲ್ಲ ಕಾನೂನೆಲ್ಲ ಚೇಂಜ್ ಆಗವೆ, ಈಗ ಸೆಕ್ಷನ್ ಆಫ್ ಲಾಗಳು ಚೇಂಜ್ ಆಗ್ಬಿಟ್ಟವೆ. ರೇಪು ಯಾವ ದಿವಸ ಬರಲ್ಲ, ಒಂದು ಮೂರು ಬಂದ ವರ್ಷಕ್ಕೆ ತ್ರೀ ಸೆವೆಂಟಿ ಸಿಕ್ಸ್ ಹಾಕ್ಬಿಡ್ತೀವಿ ಅದಕ್ಕೆ. Three seventy five is the definition of rape, three seventy six is the punishment section. Accident ನಾವು ಮಾಡೋದಿಲ್ಲ, ಬ ಎರಡು ಅಕಸ್ಮಾತ್ ಡಿಸ್ಟ್ರಿಕ್ಟಲ್ಲಾದರೆ ಮಾಡ್ತಾರೆ. ತ್ರೀ ಸತ್ತೋಗ್ಬಿಟ್ರೆ ತ್ರೀ not four A, ಇಲ್ಲಾಂದರೆ three four forty seven three thirty seven three thirty eight ಹಾಕಿ ಕಳಿಸ್ಕೊಡ್ತೀವಿ ಸಣ್ಣ ಪುಟ್ಟ ಗಾಯ ಆದರೆ. ಅದು ಬಿಟ್ಟರೆ ಬೇರೆ ಇನ್ನೇನಿದೆ ಓದೋದು ಅದರೊಳಗಡೆ? ಸಣ್ಣ ಪುಟ್ಟ ಕಾಸು ಅದು ಇದು ಏನಾದರೂ ಸ್ಪೆಷಲ್ ಲಾಸ್ ಲೋಕಲ್ ಲಾಸ್ ಒಳಗಡೆ ಅದು ಇದು ಸಣ್ಣ ಸಣ್ಣ ಸಣ್ಣದು ಏನಾದರೂ ಬರ್ತದೆ. ನಾವು ಏನಾರು ಅಕಸ್ಮಾತ್ ಬಾಂಬು ಗಿಂಬು ಅದು ಇದು ಏನಾರು ಬಂದರೆ ನಾವು ಸ್ಪೆಷಲ್ ಲಾಸ್ ಕೇಸಸ್ಗಳಲ್ಲಿ ರಿಜಿಸ್ಟರ್ ಮಾಡ್ತೀವಿ. ಅದು ಅಪರೂಪ. ಅದೇನು ಯಾರಿಗಾದ್ರೂ ಚಾನ್ಸ್ ಸಿಕ್ಕಿದ್ರೆ ಸಿಕ್ತು, ಸಿಗದೇ ಇದ್ರೂ ಇಲ್ಲ. ಅದು ಬಿಟ್ಟರೆ ತುಂಬ ಏನು ಬೇ ಒಂದು ಐ ನೂರು ಸೆಕ್ಷನ್ ಬಳಸುವಂಥದ್ದು ಇಲ್ಲವೇ ಇಲ್ಲ. ಏನಾರು ಗುಂಪು ಘರ್ಷಣೆ ಆಯಿತು ಅಂದ್ರೆ one forty eight, one forty seven, one forty nine ಹಾಕ್ಬಿಟ್ಟು ಒಂದು ಗಲಭೆ ಏನಾರು ದೊಡ್ಡ ಗಲಾಟೆ ಮಾಡಿ ಕೆ ಜಿ ಹಳ್ಳಿ ಗಲಭೆ ಆ ಥರದ್ದು ಏನಾರು ಆದಾಗ ಸೇರಿಸ್ಬಿಟ್ಟು ಒನ್ ಟ್ವೆಂಟಿ ಬಿ ಹಾಕಿ ಕಳಿಸ್ತೀವಿ ಅಷ್ಟೇ. ಬೇರೆ ತುಂಬ ಇಲ್ಲವೇ ಇಲ್ಲ. ಒಂದು ದಿವಸ ಕಾನೂನು, ಒಂದು ದಿವಸ ಏನು ಓದ್ತೀವಲ್ಲ ಅಷ್ಟೇನೇ ನಾವು ಇಡೀ ವರ್ಷ ಇಡೀ ಪ ಸರ್ವೀಸಲ್ಲಿ ಮುಗಿಸ್ಬಿಡ್ತೀವಿ ಒಂದೇ ದಿವಸದ ಕಾನೂನಲ್ಲಿ. ಸಿಂಗಲ್ ಡೇ ಅವ್ರು ಹೇಳ್ಕೊಟ್ಬಿಟ್ರೆ ಇಷ್ಟೇ ಕಾನೂನು ನಿಮ್ಗೆ ಬರೋದು, ಇಷ್ಟು ಓದ್ಕೊಳ್ಳಿ ಅಂತ ಹೇಳ್ಬಿಟ್ರೆ.
ಸರ್, ಇದು ನಾಲೆಜ್ ಪಾರ್ಟ್ ಆಯಿತು ಸರ್. ಇಂಪ್ಲಿಮೆಂಟೇಷನ್ ಪಾರ್ಟಲ್ಲಿ ಈಗ ಒಂದಷ್ಟು ನಾಲೆಜು, ಒಂದಷ್ಟು ಸೆಕ್ಷನ್ಗಳು ಕೊಟ್ಟಿದ್ದಾರೆ. ಬಟ್ ಇಂಪ್ಲಿಮೆಂಟ್ ಪಾರ್ಟಲ್ಲೂ ಕೂಡ ಇನ್ನೂ ಒಂದಷ್ಟು ಸುಧಾರಣೆಗಳಾಗಬೇಕಾಗಿದೆ. ಆ ಥರದ್ದು ಏನಾದರೂ ಇದೆಯಾ ಸರ್?
ನೋಡಿ, ನಮಗೆ ಬೇಕಾಗಿದೆ, ನಮ್ಮಲ್ಲಿ ನಮ್ಮ ದೇಶದಲ್ಲಿ ಏನು ವಾಲಂಟ್ರಿ ಸ್ಟೇಟ್ಮೆಂಟ್ ಅಂತ ಮಾಡ್ಕೊಳ್ತೀವಿ. ಮಾಡಾದ್ಮೇಲೆ ನಿಮ್ದೇನು, ನೀವು ಹೆಂಗಪ್ಪ ಮರ್ಡರ್ ಮಾಡಿದೆ ಅಂತ ನಿಮ್ಗೆ ಕೇಳ್ತೀವಿ. ಆವಾಗ ಅವ್ನು ಈ ಥರ ಮಾಡಿದೆ ಎಲ್ಲ ಅಂತ ಬರ್ಕೊಳ್ತೀವಿ. ಇಷ್ಟು ಗಂಟೆಗೆ ಹೋದೋ, ಇಷ್ಟು ಜನ ಮಾತಾಡ್ಕೊಂಡ್ವಿ, ಎಲ್ಲ ಸೇರಿಕೊಂಡು ಹಿಂಗೆ ಹಿಂಗೆ ಹೊಡೆದು ಅವನ್ನ ಹಿಂಗೆ ಹೊಡೆದ್ಬಿಟ್ಟು ಈ ಥರ ಅಲ್ಲಿಗೆ ಎತ್ಕೋಗಿ ಎತ್ಕೊಂಡು ಹೋದ್ವಿ, ಡೀಸೆಲ್ ಹಾಕ್ದು ಸುಟ್ಟು ಅವನನ್ನು, ಅದಕ್ಕೆ ಏನು ಕಾರಣ ಅಂತೆಲ್ಲ ಹೇಳ್ಬಿಟ್ಟು ನಮ್ಗೆ ಕೊಡ್ತಾನೆ ಅದನ್ನು. ಬೇರೆ ದೇಶದಲ್ಲಾದರೆ ವಾಲಂಟ್ರಿ ಸ್ಟೇಟ್ಮೆಂಟು ಜುಡಿಷ್ ಇದರಲ್ಲಿ before court of law accept ಇದೆ, ಒಪ್ಕೊಳ್ತಾರೆ ಕೋರ್ಟಲ್ಲಿ. ನಮ್ಮ ದೇಶದ ಕಾನೂನಲ್ಲಿ ಇದಿಲ್ಲ, ಅದು ಒಪ್ಕೊಳ್ಳುವಂಗಿಲ್ಲ ಅದು. ಅವನೇ ಅದು ಅಲ್ಲ ರೀ, ಅದಕ್ಕೆ ಸಂಬಂಧಪಟ್ಟಂಥ ರಿಕವರಿ ಏನಾರ ಮಾಡಿದ್ದೀರಾ ಅವನ ಕಡೆಯಿಂದ? ಹಾಂ, ರಿಕವರಿ ಮಾಡಿದ್ವಿ. ರಿಕವರಿಗೂ ನಾವೇನು ಪಾರ್ಟ್ ಏನಿಲ್ಲ, ಯಾರು ರಿಕವರಿಗೆ ಮಾಜರ್ ಇರ್ತಾರಲ್ಲ ಜನ, ಪಬ್ಲಿಕ್ ಮುಂದೆ ಮಾಡಿರ್ತೀವಲ್ಲ, ನನ್ನ ಮುಂದೆ ಅದೆಲ್ಲ ಮಾಡಿದ್ರು ಅಂತ ಹೇಳ್ಬೇಕು. ನಮ್ಮನ್ನು ಒಂದೇ ಒಂದು ಚೂರು, we are only an instrumental ಅಷ್ಟೇ ನಾವು. ಅವರೇ ಹೇಳಿ ಪ್ರೂವ್ ಮಾಡ್ಬೇಕು ಕೇಸ್ನ, ಅದು ನಾವು ಹೇಳಿ ಏನು ಪ್ರೂವ್ ಮಾಡಬೇಕಾದಿಲ್ಲ. ಅವ್ರೇನಾದರೂ ಅಕಸ್ಮಾತ್ ಅವ್ರು ವೀಕ್ ಆಗೋಯ್ತು ಅಂತಾರೆ, ಅವ್ರು ಹೇಳೋಕೆ ಆಗಲ್ಲ, ಆಮೇಲೆ ಅವ್ರಿಗೆ ದಡ್ಬಡಾಯಿಸು ಅಂದರೆ ಕೇಸ್ ಹೋಯ್ತು, ಎಲ್ಲ ಅವ್ರ ಮೇಲೆ ನಿಂತೋಗ್ಬಿಡ್ತದೆ ಪೂರ್ತಿ ಜನರಲ್ ಪಬ್ಲಿಕ್ ಮೇಲೇ ಕೇಸ್ಗಳು, ಯಾವುದೇ ಎವಿಡೆನ್ಸಸ್ಗಳು. ಅದರಲ್ಲಿ ವಾಲಂಟ್ರಿ ಸ್ಟೇಟ್ಮೆಂಟೇನೆ ಮೇಯ್ನು. ಅವರೇ ಅವ್ನು ಹೇಳಿದ್ದೆ, ಅವನು ಇಲ್ಲ ರೀ ನಾನು ಸುಮ್ಮನೆ ಪೊಲೀಸವ್ರು ಎದುರಿಸಿದ್ರು ಸರ್, ಹಂಗೆ ಬರ್ಕೊಟ್ಬಿಟ್ಟೆ, ಸೈನ್ ಹಾಕ್ತೆ ಸರ್, ಇಡು ಗನ್ ಇಟ್ಟರು ಸರ್ ತಲೆಗೆ ಅಂತಾನೆ. ಆ ಕಾರಣಕ್ಕೆ ಏನಾಗ್ಬಿಟ್ಟಿದೆ, ನಮ್ದೆಲ್ಲ ಏನು ಮಾಡ್ಬಿಟ್ಟಿದ್ದಾರೆ, ಎಲ್ಲ ಮೊಳೆಗಳು ಹೊಡೆದ್ಬಿಟ್ಟಿದ್ದಾರೆ ಫುಲ್ಲು ಪೊಲೀಸ್ನವ್ರಿಗೆ. ಬರ್ತಾ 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 ಒಂಥರ ಯೇಸು ಕ್ರಿಸ್ತ ಮೊಳೆ ಹೊಡೆದಿಲ್ವಾ ಹಂಗೆ ಹೊಡೆದ್ಬಿಟ್ಟಿದ್ದಾರೆ ಪ ಎಲ್ಲ ಇನ್ವೆಸ್ಟಿಗೇಷನ್ ಆಫೀಸರ್ಗಳಿಗೆ. ಯಾರು ಹೊಡೆದವ್ರೆ ಅಂತ ಹೇಳಲ್ಲ ನಾನು, ಎಲ್ಲ ಹೊಡೆದ್ಬಿಟ್ಟವ್ರೆ. ನೀವೇನು ಮಾಡೋಂಗಿಲ್ಲ ಪೊಲೀಸು.
ಹ್ಞೂ ಹ್ಞೂ ಹ್ಞೂ
ಪೊಲೀಸ್ ಸ್ಟೇಷನ್ ಕ್ಯಾಮ್ರಾಗಳವೆ, ಲಾಕಪ್ ಕ್ಯಾಮ್ರಾ ಐತೆ.
ಲಾಕಪ್ ಕ್ಯಾಮ್ರಾ ಇದೆ.
ಹೌದು, ನಿಮ್ಗೆ ಆಫ್ ಆದರೂ ಸಸ್ಪೆಂಡ್ ಮಾಡ್ತಾರೆ. ಈಗ ಏನಾದರೂ ಹೆಚ್ಚು ಕಡಿಮೆ ಆಗೋಯ್ತು ಅಂದರೆ ಅವತ್ತೊಂದು ದಿವಸ ಅಲ್ಲಿ ಸಿ ಸಿ ಟಿ ವಿ ಸಿಗಲಿಲ್ಲ, ನಿಮ್ಗೆ ಕೊಟ್ಟಿಲ್ಲ ಹ್ಯೂಮನ್ ರೈಟ್ಸ್ ಅವ್ರಿಗೆ ಅಂದರೆ ನಿಮ್ಮನ್ನು ಸಸ್ಪೆಂಡ್ ಮಾಡ್ಬೋದು. ಹಿಂಗೆ ಪೊಲೀಸ್ ಏನು ಬದನೆಕಾಯಿ ಮಾಡೋಕ್ಕಾಯ್ತದೆ? ಅವೆಲ್ಲ ರೋ ಏನು ಮಾಡೋಕ್ಕಾಯ್ತದೆ ಹೇಳಿ? ಪೊಲೀಸ್ ಸ್ಟೇಷನ್ ಅಂತ ಅಂದರೆ ಏನು ಕರ್ಸ್ಬಿಟ್ಟು ನಾವೆಲ್ಲನೂ ಏನು ಕೆ ಇ ಬಿ ಆಫೀಸಾಗ ಕೂತ್ಕೊಂಡ್ರಪ್ಪ, ಎಲ್ಲ ಒಬ್ಬರಾದ್ಮೇಲೆ ಒಬ್ರು ಬಂದು ಇದನ್ನು ಕೊಟ್ಬಿಡಿ, ನಾವು ಬಿಲ್ ಕೊಟ್ಬಿಟ್ಟು ರಿಸೀವ್ ಮಾಡಿಕೊಂಡು ನಿಮ್ಗೆ ಅಕಾಮಿಡೇಟ್ ಕೊಡ್ತೀವಿ ಅನ್ನೋಕ್ಕೆ. We are dealing with an emotion of a people, we are not dealing with a file ಅಲ್ವಾ? ಎಮೋಷನ್ಸ್ನ ಡೈಲಿ ನಾವು ಅವ್ರ ಜೊತೆ ಡೀಲ್ ಮಾಡುವಂಥ ಪರಿಸ್ಥಿತಿ ಇರುವಂಥ ಸಮಯದಲ್ಲಿ ಆದಾಗ ನಾವು ಯಾರ್ಯಾರ ಜೊತೆ ಹೆಂಗೆ ಹೆಂಗೆ ಮಾಡಬೇಕು ಅಂತ ಇರ್ತದಲ್ಲ. ಕ್ರಿಮಿನಲ್ ಜೊತೆ ಮಾಡ್ದಂಗೆ ಪಾಪ ಕಂಪ್ಲೇಂಟ್ ಕೊಡೋ ಜೊತೆನೂ ಮಾಡೋಕ್ಕಾಯ್ತದಾ? Police station it is a different house. ಅದು ತುಂಬ ಮೆಥಡ್ಸ್ ಬೇಕು, ಅವನ ಎಮೋಷನ್ ಕಂಟ್ಕೊಳ್ಳೋದು ಮಾಡಬೇಕು. ಪೊಲೀಸ್ನವರು ರೀ, ಪೊಲೀಸ್ ಸ್ಟೇಷನಲ್ಲಿ ಪ್ರತಿ ಪೊಲೀಸ್ ಸ್ಟೇಷನ್ಲೂ ಪೊಲೀಸ್ ಆಫೀಸರ್ನೇ ಬದಲಾವಣೆ ಮಾಡುವಂಥ ಜ ಪಬ್ಲಿಕ್ಗಳಿದ್ದಾರೆ.
ಹ್ಞೂ
ಬದಲಾ ಮಾಡಿಬಿಟ್ಬಿಡ್ತಾರೆ. ಇವ್ನು ಸವಾಸ ಯಾಕಪ್ಪ ಬರ್ತಾನೆ, ಬೆಳಗ್ಗೆ ಇಲ್ಲಿರ್ತಾನೆ, ಬೆಳಗ್ಗೆ ಅವನು ಎದ್ದು ಎರಡು ಚಪಾತಿ ತಿಂದ ಅಂದರೆ ಸ್ಟೇಷನ್ ಹತ್ರ ಇರ್ತಾನೆ, ಅದಾದಮೇಲೆ ಏನು ಮಾಡಲಿಲ್ಲ ಆಗಲೇ ಎ ಸಿ ಪಿ ಹತ್ರ ಇರ್ತಾನೆ, ಆಗಲೇ ಡಿ ಸಿ ಪಿ ಹತ್ರ ಇರ್ತಾನೆ, ಆಗಲೇ ಕಮಿಷನರ್ ಹತ್ರ. ಏನು ರೀ ನಿಮ್ಮ ಮನೆ ಬರ ಬೆಳಗ್ಗೆ ಎದ್ದ ಅಂದ್ರೆ ಇಲ್ಲೇ ಇರ್ತಾನೆ ರೀ ಇವನು, ಏನು ರೀ ಇವನು. ಕೊನೆಗೇನಾಗೋಯ್ತದೆ, ಪೊಲೀಸರೇ ಬೇಡ ಬರಬೇಡ ಕಣೆ, ಅವ್ನು ಏನು ಹೇಳಿದ್ರು ಮಾಡ್ಕೊಡೋಕೆ ಶುರು ಆಗ್ಬಿಡ್ತಾರೆ. ಇಂಥ ಬ್ಲ್ಯಾಕ್ ಮೇಲಿಂಗ್ ಅವರು ಸೊಸೈಟಿನಲ್ಲಿ ಅವರೇ. ಅಂಥವ್ರಿಗೆ ತುಂಬ ಜನಕ್ಕೆ ಪಾಠ ಕಲಿಸಿದ್ದೀನಿ ಬಿಡಿ ನಾನು, ಮೂಟೆ ಕಟ್ಬಿಟ್ಟಿದ್ದೀನಿ ಅವ್ರಿಗೆಲ್ಲ.
ಓಕೆ ಓಕೆ
ಒಂದು ಮಿನಿಮಮ್ ಇಲ್ಲ ಅಂದ್ರೂ ಒಂದು ಇಪ್ಪತ್ತೈದರಿಂದ ಐವತ್ತು ಜನ ಈ ಥರ ಇರ್ತಾರೆ.
ಏನು ಮಾಡ್ತಾರೆ ಸರ್ ಅವರು? ಏನು
ಸುಮ್ಮನೆ ಅನಾವಶ್ಯಕವಾಗಿ ಬಂದು ತೊಂದರೆ ಕೊಡ್ತಾ ಇರ್ತಾರೆ, ಇಲ್ಲದೆ ಇರೋದ್ನೆಲ್ಲನೂ. ಸುಳ್ಳು ಅರ್ಜಿಗಳು ಬರೀದು, ಆಮೇಲೆ ಸುಳ್ಳು ಸುಳ್ಳಾಗಿ ಬಂದು ಪೊಲೀಸ್ನವ್ರುಗಳು ಕಂಪ್ಲೇಂಟ್ಗಳು ಕೊಡೋದು, ಕೊಡಲಿಲ್ಲ ಅಂದ್ರೆ ಆಗಲೇ ಅಲ್ಲಿ ಹೋಗೋದು. ಈಗ ಅವರು ಬೈದು ಕಳಿಸುವಂಗಿಲ್ವಲ್ಲ, ಏ ಯಾಕೆ ಬಂದೆ ನೆನೆನೂ ಬಂದೆ ಹಂಗೆ ಹಿಂಗೆ ಅಂದ್ಬಿಟ್ಟು ಮತ್ತೆ ಅಲ್ಲೋಗಿ ಕಮಿಷನರ್ ಹತ್ರ ಹೇಳಿ, ಏನು ಸರ್ ನಿಮ್ಮ ಡಿ ಸಿ ಪಿ ಬಾಯಿಗೆ ಬಂದಂಗೆ ಬೈದ್ಬಿಟ್ರು, ಮತ್ತೆ ಅಲ್ಲೋಗಿ ಹೇಳ್ತಾರೆ ಡಿ ಸಿ ಪಿ.
ಇವ್ರ ಉದ್ದೇಶ ಏನಾಗಿರುತ್ತೆ ಸರ್ ಇಂಥವ್ರದ್ದು?
ಸೈಕಿಕ್ಗಳು ಅವ್ರಿಗೆ ಏನು ಮಾಡಿದ್ರು ಅವ್ರು ಸಮಾಧಾನ ಆಗೋದಿಲ್ಲ.
ಹ್ಞೂ
ಅವರು ಅವ್ರ ಜನ್ಮದಲ್ಲೂ ಇಂಥವ್ರು ಸೊಸೈಟಿಲಿ ಇದ್ದಾರೆ, ಈಗಲೂ ಇರ್ತಾರೆ, ಇನ್ನೊಂದು ಲಕ್ಷ ವರ್ಷ ಹೋದರೂ ಇರ್ತಾರೆ. ಅವ್ರನ್ನ ಡೀಲ್ ಮಾಡ್ಬೇಕಷ್ಟೇ ಸರಿಯಾಗಿ, ಸುಧಾರಣೆ ಅಂತೂ ಆಗಲ್ಲ.
ಓಕೆ ಅವರು ಓಕೆ
ಪ್ರತಿ ದಿವಸ ಇರ್ತಾರೆ ಅವರು, ಒಬ್ಬನ ದಿವಸ ಒಬ್ಬನ್ ಬಂದೇ ಬರ್ತಾರೆ, ಅದೆಲ್ಲ ಇರ್ತಾರೆ.
ಹ್ಞೂ
ಅವ್ರನ್ನ ಹುಷಾರಾಗಿ ಡೀಲ್ ಮಾಡಬೇಕು.
ಹ್ಞೂ
ಆ ಕಾರಣಕ್ಕೆ ಪೊಲೀಸಲ್ಲಿ ಸುಧಾರಣೆ ಮಾಡಬೇಕು. ಅವ್ರು ಹೇಳ್ದಂಗೆ ಭಾಳ ಸುಧಾರಣೆಗಳಾಗಬೇಕು ಇನ್ನೂ. ಪೊಲೀಸ್ ಡಾಕ್ಯುಮೆಂಟೇಷನ್ ಸುಧಾರಣೆ ಆಗಬೇಕು, ಪೊಲೀಸ್ ಡಾಕ್ಯುಮೆಂಟೇಷನ್ ಆನ್ಲೈನ್ ಪೂರ್ತಿ ಕಂಪ್ಲೀಟ್ ಆನ್ಲೈನ್ ಆಗಬೇಕು ಪೂರ್ತಿ.
ಹ್ಞೂ ಹ್ಞೂ
ಆಮೇಲೆ ಪೊಲೀಸರುಗಳು ನೋಡಿ, ಈಗ ನಾನು ಯಾವಾಗೋ ಹೇಳಿರೋ ಎವಿಡೆನ್ಸು ಎಲ್ಲ ಕೂತ್ಕೊಂಡು ಏನು ನಾನು ಏನು ನಾನು ಕಂಪ್ಯೂಟರ್ ಹಿಂಗೆ ಬಟನ್ ಒತ್ಬಿಡಕ್ಕೆ ಎಲ್ಲ ಬಂದ್ಬಿಡಕ್ಕೆ ಹೇಳಿ, it is practical.
ಹ್ಞೂ
ನಾನು ಟೂ ತೌ ಈಗ ಮೊನ್ನೆ ಟೂ ತೌಸಂಡ್ ಸೆವೆನ್ ಕೇಸ ನಾನು two thousand twenty three retired ಆಗಿದ್ದೀನಿ, ಇಪ್ಪತ್ನಾಲ್ಕು ವರ್ಷ ಈಗಾಗಲೇ ಆಗಿದೆ ಅಂದರೆ ಹದಿಮೂರು ವರ್ಷದ್ದು ಎಲ್ಲ ಇದ್ದಂಗೆ ಇದ್ದಂಗೆ ಹೇಳ್ಬಿಟ್ರಿ ಅಂದರೆ ನಾನೇನು ಇದ ಬ್ರಹ್ಮನ? ನೂರಾರು ಕೇಸ್ ಸಾವಿರಾರು ಕೇಸ್ ಮಾಡಿರ್ತೀವಿ, ಅದನ್ನೆಲ್ಲ ಜ್ಞಾಪಕ ಇಟ್ಕೊಳ್ಳೋಕೆ ಸಾಧ್ಯನಾ? ಎಲ್ಲಿ how can it possible?
ಈಗ ಒಂದೇ ಸಲ
ನಾನು ನೋಡ್ಕೊಂಡು ಮಾ ಅಲ್ಲಿ ಪೇಪರ್ಲಿ ಏನಿದೆಯೋ ಅದೆಲ್ಲ ಬರ್ಕೊಂಡೆಲ್ಲ ಮಾಡಿ ಹೇಳ್ತೀವಿ, ಆದರೆ ಅದ್ರಲ್ಲಿ ಹಲವಾರು ತಪ್ಪು ಮಾಡಿರ್ತೀವಿ ನಾವು. ಪ್ರೆಷರ್ ಆಫ್ ವರ್ಕು ನೋಡೋಕ್ಕಾಗೋದಿಲ್ಲ. ಎಲ್ಲ ಪೇಪರ್ಸ್ ಇಲ್ಲಿ ಇಲ್ಲಿ ನೋಡ್ತಾ ಇರ್ತೀವಿ, ಆಗಲೇ ನಮ್ಮ ಮುಂದೆ ಆಗಲೇ ಯಾವುದೋ ರೈಟಿಂಗ್ ಆಗ್ತಾ ಇರ್ತದೆ, ಇನ್ನೆಲ್ಲೋ ಬಂದು ಕರೀತಾರೆ, ಇನ್ಯಾವುದೋ ಜ್ಯೂರಿಸ್ಡಿಕ್ಷನ್ ಬನ್ನಿ ಅಂತ ಕರೀತಾರೆ. ಕೂ ಪೇಪರ್ ಸದ್ಯ ಓದೋದಿರಲಿ, ನೀವು ಸೈನ್ ಹಾಕೋಕ್ಕೆ ಎಲ್ಲ ನೀವು ಸುಮ್ಮನೆ ನೀವು ಬಾಂಡ್ ಪೇಪರ್ ಇಟ್ಟರು ಸೈನ್ ಮಾಡಿಬಿಡ್ತಾರೆ ಇನ್ಸ್ಪೆಕ್ಟರ್ಗಳು, ಹಂಗಾಗ್ಬಿಟ್ಟವ್ರೆ. Pressure of work is like that.
Okay. ಹ್ಞೂ
ಅವನು ಪೂರ್ತಿ ಇನ್ವೆಸ್ಟಿಗೇಷನ್ನ ಜ ಎ ಟು ಝೆಡ್ ನೋಡಿ ಮಾಡೋಕ್ಕೆ ಸಾಧ್ಯನೇ ಆಗಲ್ಲ ಆ ಮಟ್ಟ. ಅದಕ್ಕೋಸ್ಕರನೇ ಅವ್ರು ಹೆಂಗೋ ನಡ್ಕೊಂಡು ನಡ್ಕೊಂಡು ಹೋಗ್ತಾ ಇರ್ತದೆ. ಆಮೇಲೆ ವಿಟ್ನೆಸಸ್ಗಳು ಯಾರೂ ಹೇಳಲ್ರು, ಯಾಕಂದ್ರೆ ಎಲ್ಲ ಕೇಸು ವಿಟ್ನೆಸ್ಗಳ ಮೇಲೆ ನಿಂತಿರ್ತದೆ ಪ್ರತಿಯೊಂದೂ.
ಹ್ಞೂ ಹ್ಞೂ
ಅವತ್ತೊಂದು ದಿವಸ ಸೈನ್ ಹಾಕ್ಸಿರ್ತೀವಿ, ಯಾರು ಬ ಮೊದಲನೇದಾಗಿ ಯಾರು ಬರ್ತಾರೆ ಹೇಳಿ? ದೊಡ್ಡ ಚಾಲೆಂಜ್ ಪೊಲೀಸ್ನವ್ರುಗಳಿಗೆ ವಿಟ್ನೆಸ್ಗಳದು. ಬರುವುದಿಲ್ಲ ಅಂತಾರೆ, ಏನು ಅವನು ಹಗ್ಗ ಹಾಕೊಂಡು ಹೇಳ್ಕೊಬರ್ಕಾಯ್ತದ ನಾವು? ಯಾರು ಸಿಗ್ತಾರೆ? ಫುಟ್ಪಾತಲ್ಲಿರೋ ಅಂಗಡಿಗೆ ಅಂಗಡಿ ಇಟ್ಕೊಂಡಿರ್ತಾರಲ್ಲ ತಳ್ಳು ಗಾಡಿಯವರು, ಅವರೇ ಗತಿ. ಅವ್ರು ಯಾಕಂದ್ರೆ ನಾಳೆ ಬೆಳಿಗ್ಗೆ ವ್ಯಾಪಾರ ಮಾಡ್ಬೇಕಲ್ಲ ಅವನು.
ಹ್ಞೂ ಹ್ಞೂ
ಅವನು ಹೋಗುವಂಗಿಲ್ಲ. ಇವತ್ತು ಇಲ್ಲಿ ವ್ಯಾಪಾರ ಮಾಡ್ತಾ ಇರ್ತಾನೆ, ನಾಳೆ ದಿವಸ ಆಗಲಿ ಯಶವಂತಪುರಕ್ಕೆ ಹೋಗ್ಬಿಡ್ತಾನೆ ಅವನು. ಎಲ್ಲಿ ಹಿಡ್ಕೊಬತ್ತೀರ ಅವನಿಗೆ? ಅಡ್ರೆಸ್ ಇರಲ್ಲ ಅವನು, ಏನಿರಲ್ಲ, ಎಂಥದ್ದಿರಲ್ಲ. ಒಳ್ಳೆಯವ್ರು ಬನ್ರಿ ಅಂದರೆ ನಿಮ್ಮ ಸವಾಸ ಅಲ್ಲಿ ಹೋದ್ರೆ ಹೋಗ್ರಿ ರೀ, ನಮ್ಮ ಕೆಲಸ ಎಲ್ಲ ಬಿಟ್ಬಿಟ್ಟು ನಮಗೇನು ಸಂಬಳ ಕೊಡ್ತಾರೆ, ಬರುವುದಿಲ್ಲ ನೇರಕ್ಕೆ ಹೇಳ್ಬಿಡ್ತಾರೆ.
ಹ್ಞೂ
ಅದಕ್ಕೆ ಇನ್ನೊಂದು ಆಪ್ಷನ್ ಇದೆ, ಸರ್ಕಾರಿ ನೌಕರರುಗಳಿಗೆ ನೋಟಿಸ್ ಕೊಟ್ಟು ಕರ್ಸ್ಕೊಳ್ರಿ ಹಾಗೆ ಹೀಗೆ ಅಂದ್ಬಿಟ್ಟು ಅಂತ ಕೊಟ್ಟು ಬರುವುದಿಲ್ಲ ಅವರು, ರಿಜೆಕ್ಟೇ ಮಾಡ್ತಾರೆ. ಅವ್ರ ಮೇಲೆ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ಬೋದು ನಾವು. ಇದನ್ನೆಲ್ಲ ಮಾಡ್ಕೊಳ್ಳೋಕೆ ಹೋದ್ರೆ ನಿಮ್ಗೆ ಕೆಲಸ ಮಾಡೋದು ಹೆಂಗೆ?
ಬೇರೆ ಅದೇ ಕೆಲಸ ಆಗ್ಬಿಡುತ್ತೆ.
ಈ ಎಲ್ಲ ಆಗೋದೇ ಇಲ್ಲ. Big where we are failed ಅಂದರೆ we are failed here totally. ಒಬ್ಬರು ಬರಲ್ರು ಕೋರ್ಟ್ಗೆ, ಒಂದು ಊಪು ಸಿಕ್ಕಲ್ರು. ಒಬ್ಬ ಮನುಷ್ಯನು ಒಂದು ಬ ರಸ್ತೆಯಲ್ಲಿ ಒಂದು ಅಡ್ರೆಸ್ಸಲ್ಲಿ ಇರಲ್ಲ ಅವನು. ಏನು ಅಡ್ರೆಸ್ಸು ಬರ್ಕೊಳ್ಳಿ, ಮಾರಿಯಮ್ಮನ ದೇವಸ್ಥಾನ ಪಕ್ಕ ಇದೆ, ಕೃಷ್ಣ ಕೃಷ್ಣಪ್ಪನ ಕಾಂಪೌಂಡ್ ಅಂತ ಬರ್ಕೊಳ್ಳಿ, ಹಂಗೆ ಅಡ್ರೆಸ್ ಇರ್ತದೆ ಅದು. ಯಾವ ಮಾರಿಯಮ್ಮನ ತೋಟ, ಯಾವ ಕೃಷ್ಣಪ್ಪನ ಕಾಂಪೌಂಡು, ಇವನು ಯಾರು, ಎಲ್ಲಿರ್ತಾನೋ ಅದೇ ಥರ ಹೋಗ್ಬಿಡ್ತದೆ ಚಾರ್ಜ್ ಶೀಟಲ್ಲಿ.
ಓಕೆ. ಹ್ಞೂ
ಅವ್ನು ಯಾರು ನೋಡಿರ್ತಾರೆ? ನಾನು ನೋಡಿರ್ತೀನ, ಇನ್ನೊಬ್ಬ ಅವರೆಲ್ಲ ಟ್ರಾನ್ಸ್ಫರ್ ಆಗಿ ಹೋಗ್ಬಿಡ್ತಾನೆ, ಸಮನ್ಸ್ ತಗೊಂಡು ಹೋಗ್ತಾನೆ. ಯಾರು ಕೃಷ್ಣಪ್ಪನ ಕೇಳಿದ್ರೆ ಅವನೇ ಆಗಿರ್ತಾನೆ. ಯಾರು ಇಲ್ಲ ರೀ, ಮಾರಿಯಮ್ಮನ ತೋಟನೂ ಇಲ್ಲ, ಯಾರು ಹೋಗ್ರಿ ಸುಳ್ಳು ಅಂತ ಕಳಿಸ್ತಾನೆ ಅವನು. ನಾವು ನೋಡಿರೋದೇ ಇಲ್ಲ, ನೋಡಿರೋ ಒಬ್ರು ಇರಲ್ವಲ್ಲ ಪ್ರಾಕ್ಟಿಕಲಿ. ಅವನೇ ಇಸ್ಕೊಳ್ತಾನೆ, ಏ ಹೋಗ್ರಿ ರೀ, ಯಾರೂ ಇಲ್ಲ ಇಲ್ಲಿ, ಇವ್ರು ಕೃಷ್ಣಪ್ಪನೂ ಇಲ್ಲ, ಅವನೇ ಯಾರೋ ಇದ್ದ ಅವ್ನು ಸತ್ತೋದ ಹೋಗ್ರಿ ಅಂತಾನೆ. ನಾವು ಇದೆಲ್ಲ ಪ್ರತಿ ದಿವಸ ಫೇಸ್ ಮಾಡೋದು ಪೊಲೀಸ್ನವರು. The witness, procuring witness ಇದೆಯಲ್ಲ, is a biggest battle in police. ಯಾರೂ ಒಪ್ಕೊಳ್ಳಲ್ರು, ಯಾರೂ ಬರಲ್ರು. ಎಸ್ಪೆಷಲಿ ರೌಡಿ ರೌಡಿಗಳಿಗೆ ಏನಾರು ಹಾಕೊಬಿಟ್ರೆ ಮನೆಯೇ ಖಾಲಿ ಮಾಡ್ಕೊಬಿಡ್ತಾರೆ, ಹೆದರಿಸ್ತಾರೆ. ನಾನೆಲ್ಲೋ ಹೊಟ್ಟೋಗ್ತೀನಿ, ಇನ್ನೆಲ್ಲೋ ಹೊಟ್ಟೆ ಟ್ರಾನ್ಸ್ಫರ್ ಆಗಿ ಹೊಟ್ಟೋಗ್ಬಿಡ್ತೀನಿ. ಇನ್ನೊಬ್ಬ ಪೊಲೀಸ್ಗೆ ಏನೂ ಗೊತ್ತಿರೋದಿಲ್ಲ, ಅವ್ನು ಎದುರಿಸ್ಬಿಟ್ರೆ ಏನು ಮಾಡ್ತಾನೆ ಅವನು?
ಹ್ಞೂ ಏನು ಹೆದರಿಸ್ತಾರೆ ಸರ್? ಯಾರಿಗೆ ಹೆದರಿಸ್ತಾರೆ?
ಏಯ್ ಕೋರ್ಟ್ ಗೀಟಿಗೆ ನಾಳೆ ಏನಾರು ಬಂದರೆ ಗ್ರಾಚಾರ ಬಿಡಿಸ್ಬಿಡ್ತೀನಿ ಅಂತಾರೆ. ಇಲ್ಲ ಬಿಡಿ ಸರ್, ನಾನೇ ಬರೋದಿಲ್ಲ ಅಂತ ತಗೋ ಒಂದಷ್ಟು ಕಾಸು, ಬರಲ್ಲ ಅವನು. ಬಂದರು ಅಕಸ್ಮಾತ್ ನಮ್ಮ ಏನಾದರೂ ನಮ್ಗೆ ಗೊತ್ತಿದ್ದು ಅವನೇನಾದರೂ ಏ ಬಿಡಬೇಡ್ರಿ ಕರ್ಕೊಬರ್ರಿ ಅಂತ ಹೇಳಿದ್ರೆ, ಹೌದು ಸರ್ ಏನೋ ಪೊಲೀಸವ್ರು ಬರ್ಕೊಂಡ್ರು ಸರ್, ಸೈನ್ ಹಾಕ್ತೆ. ಎಲ್ಲಿ ಬರದೆ ಸರ್, ಮರ್ತ್ಕೆಳಗೆ ನಿಂತಿದ್ದೆ ಸರ್, ಅಲ್ಲಿ ಕಲ್ಲಂಗಡಿ ಅಂತಿದ್ದ, ಸೈನ್ ಹಾಕ್ತೆ ಸರ್ ಅಂತ. ಏನು ಮಾಡ್ತೀರಿ ಅವ್ರಿಗೇನು ತೊಗೊಂಡು ಬಂದೇನು ರಿವೆಂಡ್ ರಿವೆಂಡ್ ಆಗ್ತಕ್ಕಾಯ್ತದ?
ಓಕೆ.
ಒಂದೇ ಒಂದು ಕೇಸಲ್ಲಿ ಸಪೋರ್ಟ್ ಮಾಡಲ್ರು. ಅದಕ್ಕೆ ನಮ್ಮ police prosecution ninety nine point nine nine fail ಆಗೋದು, because of this witnesses. ಅದಕ್ಕೆ ಏನಾದರೂ ದೇಶ ಏನಾದರೂ ಮಾಡಬೇಕು, ಕಾನೂನು ಬದಲಾವಣೆಗಳಾಗಬೇಕಲ್ಲ ಸರ್.
ಎಸ್, ಸುಧಾರಣೆ ಆಗೋದು.
ನಮ್ಮನ್ನು ನಂಬಬೇಕಲ್ಲ ಪೊಲೀಸವ್ರುಗಳನ್ನ. ಅವ್ರು ಹೇಳೋದು ಸರಿ, ಬರೀ ಮೋಸವೇ ಸುಳ್ಳು ಅಭಿಪ್ರಾಯ ಮಾಡ್ತಾರೆ, ದೇವರಾಣೆ ಮಾಡ್ತಾರೆ. ಇಂಥ ಈ ಅಡ್ಮಿನಿಸ್ಟ್ರೇಷನ್ ಒಳಗಡೆ ಇನ್ಸ್ಪೆಕ್ಟ್ರ್ ಬೇಕಾದವ್ನು ತಂದು ಹಾಕೊಂಡ್ರೆ ಅವ್ನು ಎಮ್ ಎಲ್ ಎ ಪರ ಮಾಡಿದೆ, ಅವ್ನು ಯಾರು ಪರ ಮಾಡ್ತಾನ ಅವನು? ತಲೆ ಬುಡ್ಸ್ಕೊಂಡು ಹೊಡ್ಕೊಂಡು ರಕ್ತ ಆಡ್ಸ್ಕೊಂಡ್ ಬಂದವನಿಗೆ ಏ ಏನು ರೀ ಕಳಿಸ್ರಿ ಇಬ್ರು ಮನೆಗೆ, ಅವರು ಅಪ್ಪ ಅಮ್ಮಂಗೆ ಯಾಕೆ ಕೇಸ್ ಹಾಕ್ತೀರಿ ಅಂದರೆ ಇವ್ರ ಮಾತು ಕೇಳ್ತಾರಾ? ಆಯಿತು ಸರ್ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಕಳಿಸ್ತಾರೆ. ಇವ್ರ ಮಾತು ಯಾರನ್ನ ಕೇಳ್ತಾರಾಗ?
ಕರೆಕ್ಟ್ ಕರೆಕ್ಟ್ ಸುಮಾರು ಅಂದರೆ ಪೊಲೀಸ್ ಅಪಾಯಿಂಟ್ಮೆಂಟು, ಟ್ರಾನ್ಸ್ಫರಿಂದ ಹಿಡ್ಕೊಂಡು, ಪೊಲಿಟಿಕಲ್ ಇನ್ಫ್ಲುಯೆನ್ಸ್ ಇಂದ ಹಿಡ್ಕೊಂಡು, ಪೊಲೀಸ್ ಟ್ರೈನಿಂಗ್ ಸಿಸ್ಟಮ್ ಅಲ್ಲಿಂದ ಹಿಡ್ಕೊಂಡು ಸುಮಾರು ಎಲ್ಲದರಲ್ಲೂ ಸುಧಾರಣೆ ಬೇಕಾಗಿದೆ.
ಅದೆಲ್ಲ ಆಚೆ ಬರಬೇಕು ಪ್ರತಿಯೊಂದು ಸುಧಾ. ಪೊಲೀಸಲ್ಲಿ ಮಾತ್ರ ಆಗಲ್ಲ, ಆ ಕಬ್ಜಾದಿಂದ ಬಿಡಿಸ್ಬೇಕು. ಅವ್ರ ಕೈಯಿಂದ ಏನಿದೆಯಲ್ಲ ತಬ್ಬು ಹಿಡ್ಕೊ ಇದು ಅವ್ರು ಏನು ಎಂಥ ಕೈ ಅಂತ ಎಂಥ ಕಬ್ ಕದಂದ ಬಾಹು ಅಂತ ಇದೆಯಲ್ಲ, ಆ ಬಾಹುವಿಂದ ಬಿಡಿಸ್ಬಿಟ್ಟು ಕಟ್ಟು ಮಾಡಿ ಈಚೆ ತಗೊಂಡ್ರೆ ಆಮೇಲೆ ಅದನ್ನು ಏನಾದರೂ ಅಲ್ಲಿವರೆಗೂ ನೀವು ಏನು ಬರೆದ್ರು, ನೀವು ಏನು ಕಾಮೆಂಟ್ ಮಾಡಿದ್ರು ಬರೀ ಕಾಮೆಂಟೇ ಅಷ್ಟೇ ಹೊರತು ಹಿಂಗೇ ಸೊಸೈಟಿನಲ್ಲಿ ಇದೇ ಥರ ನಡ್ಕೊಂಡು ಹೋಗ್ತದೆ.
ಕಬಂದ ಬಾಹು, ಕಬಂದ.
ಯಾವನೋ ಹೇಳ್ತಾನೆ ಅದ್ರ ಪ್ರಕಾರ ನಡ್ಕೊಂಡು ಹೋಗ್ತದೆ. ಏ ಎಫ್ ಆರ್ ಹಾಕ್ಬೇಡ, ಹಾಕು, ನೀವು ಏನು ಪಲ್ಟಿ ಹೊಡೆದ್ರು ಹಾಕೋರು.
Bengaluru underworld side reel. ಈ ಕಾರ್ಯಕ್ರಮದ ಪ್ರಾಯೋಜಕರು ಡಿಜಿಟಲ್ ಚಿಟ್ಟೆ, your promotional partner.